Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ರಾಹು ಅವರ ಅನುವಾದ ಕೃತಿ ವೈದ್ಯಕೀಯ ವೃತ್ತಿ ಹಾಗೂ ಅಶ್ವಿನಿ ಮದನ್ಕರ್ ಅವರ ಸಂಪಾದಕತ್ವದ ರಮಾಬಾಯಿ ಅಂಬೇಡ್ಕರ್ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಮೋಹನ್ ಎಂ. ಕಟ್ಟಿಮನಿ.
ವೈದ್ಯಕೀಯ ವೃತ್ತಿ, ಉದ್ಯೋಗ, ಉದ್ಯಮ ಇದು ಡಿಸೆಂಟಿಂಗ್ ಡಯಾಗ್ನೋಸಿಸ್ ಎಂಬ ಇಂಗ್ಲಿಷ್ ಪ್ರತಿಯ ಕನ್ನಡ ಅನುವಾದವಾಗಿದೆ. ಪುಣೆಯ ವಿಖ್ಯಾತ ವೈದ್ಯರಾಗಿರುವ ಡಾಕ್ಟರ್ ಅರುಣ್ ಗಾದ್ರೆ ಹಾಗೂ ಡಾಕ್ಟರ್ ಅಭಯ್ ಶುಕ್ಲಾ ಅವರು ಬರೆದಿರುವ ಕೃತಿ. ಇದನ್ನು ರಾಹು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಬೆಂಗಳೂರಿನ ದೇಸಿ ಪ್ರಕಾಶನ ಪ್ರಕಟಿಸಿದೆ. ಸ್ವಾಸ್ಥ್ಯ ಮತ್ತು ಆರೋಗ್ಯ ರಕ್ಷಣೆ ಪ್ರತಿಯೊಬ್ಬ ಮಾನವ ಜೀವಿಯ ಮೂಲಭೂತ ಹಕ್ಕುಗಳು ಎಂದು ಈ ಗ್ರಂಥದ ಪ್ರಸ್ತಾವನೆಯಲ್ಲಿ ಸ್ಪಷ್ಟವಾಗಿ ನಮೂದಿಸಿರುವ ಲೇಖಕರು ಈ ಹಕ್ಕುಗಳಿಗೆ ಉಂಟಾಗಿರುವ ಅಡ್ಡಿ ಅಡಚಣೆಗಳನ್ನು ಎತ್ತಿ ತೋರಿಸುವುದಕ್ಕಾಗಿಯೇ ಈ ಗ್ರಂಥವನ್ನು ರಚಿಸಿದ್ದಾರೆ. 2 ದಶಕಗಳಿಗೂ ಹೆಚ್ಚು ಕಾಲದಿಂದ ಲೇಖಕರಿಬ್ಬರೂ ಸಾಥಿ ಎಂಬ ಸರ್ಕಾರೇತರ ಸಂಸ್ಥೆಯ ಮೂಲಕ ಆರೋಗ್ಯ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವಾಗ ತಮಗಾದ ಅನುಭವಗಳನ್ನೇ ಈ ಗ್ರಂಥದಲ್ಲಿ ವಸ್ತುನಿಷ್ಠವಾಗಿ ದಾಖಲಿಸಿದ್ದಾರೆ. ಜನರು ತಮ್ಮ ಆರೋಗ್ಯ ಕೆಟ್ಟಾಗ ಸಹಜವಾಗಿಯೇ ವೈದ್ಯರಲ್ಲಿಗೆ ಹೋಗುತ್ತಾರೆ. ಖಾಸಗಿ ಕ್ಷೇತ್ರದ ವೈದ್ಯರು ಮತ್ತು ವೈದ್ಯಕೀಯ ಸಂಸ್ಥೆಗಳೆಡೆಗೆ ಧಾವಿಸುತ್ತಾರೆ. ಅಲ್ಲಿ ಸಾಮಾನ್ಯವಾಗಿ ಬಡವರು ಭರಿಸಲಾಗದಷ್ಟು ದುಬಾರಿ ಬೆಲೆಯ ವೈದ್ಯಕೀಯ ಸೇವೆ ಮತ್ತು ಉಪಚಾರವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಆದರೆ ಈ ವೈದ್ಯಕೀಯ ಸೇವಾ ಪೂರೈಕೆಯು ನಾವು ತಿಳಿದುಕೊಂಡಷ್ಟು ನೇರವಾಗಿ ನಡೆಯುವುದಿಲ್ಲ. ಯಾವುದೇ ಒಂದು ವೃತ್ತಿಯು ಒಂದು ಉದ್ಯಮವಾಗಿ ಮಾರ್ಪಟ್ಟಾಗ ಉದ್ಯಮದ ಎಲ್ಲ ಅವಗುಣ ಶಿವಗುಣಗಳು ಬಂದು ಅದಕ್ಕೆ ಅಡರಿಕೊಳ್ಳುತ್ತವೆ. ಎಲ್ಲರಿಗೂ ಗೊತ್ತಿರುವಂತೆ ಎಲ್ಲ ಉದ್ಯಮಗಳ ಏಕೈಕ ಉದ್ದೇಶ ಲಾಭ ಮಾಡಿಕೊಳ್ಳುವುದೇ ಆಗಿದೆ. ಅಲ್ಲಿ ಮಾನವೀಯತೆ, ಸೇವಾ ಮನೋಭಾವ, ನೀತಿ ನಿಯತ್ತುಗಳಿಗೆ ಅವಕಾಶವಿರುವುದಿಲ್ಲ. ಎಲ್ಲ ಮಗ್ಗುಲುಗಳಿಂದಲೂ ಗರಿಷ್ಠ ಲಾಭ ಮಾಡಿಕೊಳ್ಳುವುದೇ ಉದ್ಯಮದ ಉದ್ದೇಶವಾಗಿರುವುದರಿಂದ ವೈದ್ಯಕೀಯ ವೃತ್ತಿಯು ಉದ್ಯಮವಾಗಿ ಉಳಿದೆಲ್ಲ ಉದ್ಯಮಗಳ ದಾರಿಯಲ್ಲಿ ಸಾಗುತ್ತಿರುವುದನ್ನು ಡಾಕ್ಟರ್ ಅರುಣ್ ಗಾದ್ರೆ ಮತ್ತು ಅಭಯ ಶುಕ್ಲಾ ಅವರು ನಿಚ್ಚಳವಾಗಿ ಗುರುತಿಸಿದ್ದಾರೆ. ರೋಗಿಗಳ ಜೀವಭೀತಿ ಮತ್ತು ಆತಂಕಗಳ ದುರ್ಲಾಭ ಪಡೆಯುವ ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ಅಂತರಂಗ ಬಹಿರಂಗಗಳೆರಡನ್ನೂ ಬಿಚ್ಚಿ ಬಯಲುಗೊಳಿಸಿದ್ದಾರೆ. ರೋಗಿಗಳು ಅತ್ಯಾಧುನಿಕವಾಗಿ ಸಜ್ಜುಗೊಳಿಸಲಾಗಿರುವ ಭಾರೀ ವೈದ್ಯಕೀಯ ಕಟ್ಟಡದ ಒಳಗೆ ಕಾಲಿಡುತ್ತಲೇ ದಿಗ್ಮೂಢರಾಗುತ್ತಾರೆ. ವೈದ್ಯಕೀಯ ಉದ್ಯಮಿಗಳ ಜಾಲದಲ್ಲಿ ಸಿಲುಕಿ ವಿಲವಿಲಿಸುತ್ತಾರೆ. ಪ್ರವೇಶಾತಿಯ ಫಾರ್ಮ್ ತುಂಬಿ ನಿಗದಿತ ವಿಭಾಗದಲ್ಲಿ ನೋಂದಾಯಿಸಿಕೊಳ್ಳುವುದೇ ತಡ.
ರೋಗ ಪರೀಕ್ಷಣೆಯ ಕ್ರಮ ಆರಂಭವಾಗುತ್ತದೆ. 100ಕ್ಕೆ 90ರಷ್ಟು ಪ್ರಕರಣಗಳಲ್ಲಿ ಅನಾವಶ್ಯಕ ಪರೀಕ್ಷಣೆಯ ವಿಧಿವಿಧಾನಗಳನ್ನು ಕೈಗೊಳ್ಳಲಾಗುತ್ತದೆ. ಪರೀಕ್ಷಣೆಯ ದುಬಾರಿ ಬೆಲೆಗಳು ಒಂದೆಡೆಯಾದರೆ ಮತ್ತೊಂದೆಡೆ ಕಲ್ಪಿಸಿಕೊಳ್ಳಲೂ ಆಗದ ಭಾರೀ ಖರ್ಚಿನ ಸರ್ಜರಿಗಳು. ಹೀಗೆ ಅಸಹಾಯಕ, ಅಮಾಯಕರ ಹಾಗೂ ಜೀವಭೀತಿಯಿಂದ ಬಳಲುವ ಆತಂಕಿತ ರೋಗಿಗಳನ್ನು ಸುಲಿಯುವ ಕೆಲಸ, ದುಷ್ಟ ಕೆಲಸ ನಿರ್ವಿಘ್ನವಾಗಿ ನಡೆಯುತ್ತದೆ. ಹಾಗಾದರೆ ಎಲ್ಲ ಉದ್ಯಮಗಳನ್ನು ನಿಯಂತ್ರಿಸುವ ಕಾಯ್ದೆಗಳಿರುವಂತೆಯೇ ವೈದ್ಯಕೀಯ ಉದ್ಯಮವನ್ನೂ ಕೂಡ ನಿಯಂತ್ರಿಸುವ ನಿಯಮ, ಕಾಯ್ದೆ, ಕಾನೂನುಗಳು ಇಲ್ಲವೇ ಎಂಬ ಪ್ರಶ್ನೆ ಏಳುವುದು ಸಹಜ. ಈ ಪ್ರಶ್ನೆಗೆ ಉತ್ತರಿಸುವ ಲೇಖಕದ್ವಯರು ಈ ಗ್ರಂಥದಲ್ಲಿ ಹೇಳಿರುವ ಮಾತುಗಳಿವು. ಇವೇ: ಖಾಸಗಿ ವೈದ್ಯಕೀಯ ಸೇವೆಗಳನ್ನು ನಿಯಂತ್ರಿಸುವ ಕಾಯ್ದೆಗಳು ಅತ್ಯಂತ ದುರ್ಬಲವಾಗಿವೆ. ಯಾವ ಮಟ್ಟಕ್ಕೆಂದರೆ ಕಾಯ್ದೆಗಳೇ ಇಲ್ಲವೆಂಬುವಷ್ಟು ಅವು ಅಳ್ಳಕವಾಗಿವೆ. ಇನ್ನು ಇದ್ದ ಬಿದ್ದ ಈ ಕಾಯ್ದೆಗಳನ್ನು ಜಾರಿಗೊಳಿಸುವ ಕುರಿತು ಕಡಿಮೆ ಮಾತಾಡಿದಷ್ಟು ಹೆಚ್ಚು ಉತ್ತಮ. ಹಾಗಾಗಿ ವೈದ್ಯಕೀಯ ಉದ್ಯಮ ಕ್ಷೇತ್ರವು ವಸ್ತುತಃ ಯಾರೂ ಹೇಳುವವರು ಕೇಳುವವರು ಇಲ್ಲದ ಅನಿಯಂತ್ರಿತ ಕ್ಷೇತ್ರವಾಗಿ ಮಾರ್ಪಟ್ಟಿದೆ. ಇಡೀ ವೈದ್ಯಕೀಯ ಕ್ಷೇತ್ರದ ಹದಗೆಟ್ಟ ಸ್ಥಿತಿಗೆ ಪ್ರಾಮಾಣಿಕವಾಗಿ ಕನ್ನಡಿ ಹಿಡಿದಿರುವ ಈ ಪುಸ್ತಕ ಕನ್ನಡದ ವೈದ್ಯಕೀಯ ಸಾಹಿತ್ಯ ಕ್ಷೇತ್ರಕ್ಕೆ ಬಂದಿರುವ ಬಹುಮಹತ್ವದ ಕೃತಿಯಾಗಿದೆ. ಮಿಗಿಲಾಗಿ ಇದು ಎಲ್ಲಿಯೋ ಒಂದೆಡೆ ಕುಳಿತು ತಮ್ಮ ಅನುಭವಗಳನ್ನೇ ಆಧಾರವಾಗಿಟ್ಟುಕೊಂಡು ತಮ್ಮ ತಲೆಗೆ ಹೊಳೆದಂತೆ ಬರೆದಿರುವ ಪುಸ್ತಕವಲ್ಲ. ಲೇಖಕರು ಈ ಗ್ರಂಥವನ್ನು ರಚಿಸಲು ಬಹು ವ್ಯಾಪಕವಾದ ವಿಧಿವಿಧಾನಗಳನ್ನು ಅನುಸರಿಸಿದ್ದಾರೆ. ವೈದ್ಯಕೀಯ ವೃತ್ತಿಯನ್ನು ಅನುಸರಿಸುತ್ತಿರುವ ಅನೇಕ ಹಿರಿಯ ಪರಿಣಿತ ವೈದ್ಯರನ್ನು ಸಂದರ್ಶಿಸಿ ಮಾಹಿತಿ ಸಂಗ್ರಹಿಸಿದ್ದಾರೆ. ಅದಕ್ಕಾಗಿಯೇ ಅವರು ಮಹಾರಾಷ್ಟ್ರದ ಪುಣೆ, ನಾಸಿಕ್ ನಗರಗಳಲ್ಲಿಯ ವೈದ್ಯರನ್ನು ಸಂದರ್ಶಿಸಿದ್ದಾರೆ. ಅಷ್ಟೇ ಅಲ್ಲ, ಛತ್ತೀಸ್ಗಢ, ಕರ್ನಾಟಕ, ದೆಹಲಿ, ಕಲ್ಕತ್ತಾ ಮತ್ತು ಚೆನ್ನೈನಂಥ ಮಹಾನಗರಗಳಲ್ಲಿಯ ವೈದ್ಯರ ಅನುಭವಗಳನ್ನು ಸಂಗ್ರಹಿಸಿ ದಾಖಲಿಸಿದ್ದಾರೆ. ಒಟ್ಟು 78 ಜನ ವೈದ್ಯರನ್ನು ಸಂದರ್ಶಿಸಿರುವುದು ಗಮನಾರ್ಹವಾದ ಸಂಗತಿಯಾಗಿದೆ. ಇಂದು ಭಾರತದಲ್ಲಿಯ ವೈದ್ಯಕೀಯ ಕ್ಷೇತ್ರವೇ ಆತಂಕಕಾರಿ ರೋಗದಿಂದ ಬಳಲುತ್ತಿದೆ ಎಂಬುದು ಈ ಗ್ರಂಥದ ಲೇಖಕರ ಅಭಿಪ್ರಾಯವಾಗಿದೆ. ಇದೊಂದು ಅತ್ಯಂತ ಚಿಂತನಶೀಲ ಕೃತಿಯಾಗಿದೆ. ಇದರಲ್ಲಿ ಜೀವಪರ, ನಿರ್ಗತಿಕರ ಪರ ಇರುವ ವಿಚಾರವಂತ ವೈದ್ಯರ ಕಳಕಳಿಯ ಅಭಿಪ್ರಾಯಗಳಿವೆ. ಹಲವಾರು ಪ್ರಾಮಾಣಿಕ ವೈದ್ಯರ ಆತ್ಮಾವಲೋಕನದ ಚಿಂತನೆಯ ತುಣುಕುಗಳಿವೆ. ಹಿರಿಯ ವೈದ್ಯರ ವಿಮರ್ಶಾತ್ಮಕ ಒಳನೋಟಗಳಿವೆ. ಅಂತೆಯೇ ಜನನಿಷ್ಠ ವೈದ್ಯರ ಅಂತರಾತ್ಮದ ಧ್ವನಿಗಳಿವೆ. ವೈದ್ಯಕೀಯ ಕ್ಷೇತ್ರ ಉದ್ಯಮದ ಸ್ವರೂಪ ಪಡೆದು ಅಧೋಗತಿಗಿಳಿದಿರುವ ದಯನೀಯ ಸ್ಥಿತಿಯ ಬಗ್ಗೆ ಜನನಿಷ್ಠ ವೈದ್ಯರ ಕಾಳಜಿಯೇ ಈ ಕೃತಿಯಾಗಿ ರೂಪುಗೊಂಡಿದೆ ಎಂದು ಹೇಳಿದರೆ ಅತಿಶಯೋಕ್ತಿಯ ಮಾತಾಗುವುದಿಲ್ಲ. ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಸೈಜಿನ 1/4 ಕ್ರೌನ್ ಆಕಾರದ ಈ ಗ್ರಂಥ 256 ಪುಟಗಳಷ್ಟು ದೀರ್ಘವಾಗಿ ವಿಸ್ತರಿಸಿಕೊಂಡಿದೆ. ಪೇಪರ್ ಬ್ಯಾಕ್ ಆವೃತ್ತಿಯ ಈ ಗ್ರಂಥದ ಬೆಲೆ 325 ರೂಪಾಯಿಗಳು. ಈ ಅನುವಾದಿತ ಕೃತಿಯ ವಿಶೇಷತೆ ಎಂದರೆ ಇದು ಅನುವಾದ ಎಂಬ ಭಾವನೆ ಬರುವುದಿಲ್ಲ. ಭಾಷೆ ಸುಭಗವಾಗಿದೆ. ರಮಾಬಾಯಿ ಅಂಬೇಡ್ಕರ್ Kalaburagi ಯ ಯಶವಂತ್ ಪ್ರಕಾಶನದ ಮೂಲಕ ಪ್ರಕಟಗೊಂಡಿರುವ ಒಂದು ಸಂಕೀರ್ಣ ಸಂಪಾದಿತ ಕೃತಿ. ಇದರ ಸಂಪಾದಕರು Kalaburagi ಯಲ್ಲಿ ವಕೀಲಿ ವೃತ್ತಿಯನ್ನು ಅನುಸರಿಸುತ್ತಿರುವ ಅಡ್ವೊಕೇಟ್ ಅಶ್ವಿನಿ ಮದನ್ಕರ್ ಅವರು. ಬಾಬಾ ಸಾಹೇಬ್ ಡಾಕ್ಟರ್ BR ಅಂಬೇಡ್ಕರ್ ಅವರ ಮೇರು ವ್ಯಕ್ತಿತ್ವ ಕುರಿತು ಅನೇಕ ಜೀವನ ಚರಿತ್ರೆಗಳು, ವಿಮರ್ಶಾತ್ಮಕ ಗ್ರಂಥಗಳು ಪ್ರಕಟಗೊಂಡಿವೆ. ಮೂಲ ಇಂಗ್ಲಿಷ್ನಲ್ಲಿ ಬಂದಿರುವ ಕೃತಿಗಳು ಭಾರತದ ಅನೇಕ ಭಾಷೆಗಳಿಗೆ ತರ್ಜುಮೆಗೊಂಡು ವಿಪುಲ ಮಾಹಿತಿಯನ್ನು ಒದಗಿಸಿವೆ, ಇನ್ನು ಒದಗಿಸುತ್ತಲೇ ಇವೆ. ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರುತ್ತಾಳೆ ಎನ್ನುವ ಒಂದು ಜನಜನಿತ ಮಾತಿದೆ. ಈ ಮಾತಿಗೆ ಪ್ರಖರ ಸಾಕ್ಷಿಯಾಗಿ ನಾವು ಮಹಾತಾಯಿ ರಮಾತಾಯಿ ಅಂಬೇಡ್ಕರ್ ಅವರನ್ನು ನೋಡಬಹುದು. ಬಾಬಾ ಸಾಹೇಬರ ಬಗ್ಗೆ ಬಂದಿರುವ ಮತ್ತು ಈಗಲೂ ಬರುತ್ತಿರುವ ಉದ್ಗ್ರಂಥ, ಗ್ರಂಥ ಮತ್ತು ಪುಸ್ತಿಕೆಗಳ ಸಂಖ್ಯೆಗೆ ಹೋಲಿಸಿದರೆ ತಾಯಿ ರಮಾಬಾಯಿ ಅಂಬೇಡ್ಕರ್ ಅವರ ಬಗ್ಗೆ ಬಂದಿರುವ ಗ್ರಂಥಗಳ ಸಂಖ್ಯೆ ತೀರಾ ಸಣ್ಣದು, ಇಲ್ಲವೇ ಇಲ್ಲ ಎನ್ನುವಷ್ಟು ಸಣ್ಣದು. ಆಗೊಮ್ಮೆ ಈಗೊಮ್ಮೆ ಅಲ್ಲಿ ಇಲ್ಲಿ ಪ್ರಕಟಗೊಂಡಿರುವ ಚಿಕ್ಕ ಪುಟ್ಟ ಪುಸ್ತಕಗಳಲ್ಲಿಯೂ ದಾಖಲೆಗೊಂಡಿರುವ ಮಾಹಿತಿಯು ಅತ್ಯಂತ ಸಣ್ಣ ಪ್ರಮಾಣದ್ದು. ಆ ಅಲ್ಪ ಪ್ರಮಾಣದ ಮಾಹಿತಿ ಕೂಡ ಎಲ್ಲೆಲ್ಲಿಯೋ ಚೆಲ್ಲಾಪಿಲ್ಲಿಯಾಗಿ ಚದುರಿ ಹೋಗಿದೆ. ಇದನ್ನು ಅನುಲಕ್ಷಿಸಿಯೇ ಅಶ್ವಿನಿ ಮದನ್ಕರ್ ಅವರು ಪ್ರಸ್ತುತ ಲಭ್ಯವಿರುವ ಎಲ್ಲ ಮಾಹಿತಿಯನ್ನು ಸಂಗ್ರಹಿಸಿ ಸಂಪಾದಿಸಿ ಸುಂದರವಾದ ಗ್ರಂಥರೂಪದಲ್ಲಿ ಹೊರತಂದಿದ್ದಾರೆ. ರಮಾಬಾಯಿ ಅಂಬೇಡ್ಕರ್ ಎಂಬ ಈ ಗ್ರಂಥಕ್ಕೆ ಮುನ್ನುಡಿ ಬರೆದಿರುವ ಡಾಕ್ಟರ್ ಅನಸೂಯ ಕಾಂಬಳೆಯವರು ಈ ಕೃತಿಯ ಮಹತ್ವಗಳನ್ನು ಎತ್ತಿ ಹೇಳುತ್ತಾ ಆಡಿದ ಮಾತುಗಳು ದಾಖಲಾರ್ಹವಾಗಿವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶದಾದ್ಯಂತ, ಈಗ ಪ್ರಪಂಚದಾದ್ಯಂತ ಬೆಳಕಿಗೆ ಬಂದಿರುವಷ್ಟು ಅವರ ಬೆನ್ನ ಹಿಂದಿನ ಬೆಳಕಾಗಿದ್ದ ರಮಾಬಾಯಿ ಅಂಬೇಡ್ಕರ್ ಅವರು ನಮ್ಮ ದೇಶದ ಜನಮಾನಸದ ಪ್ರಜ್ಞಾವಲಯಕ್ಕೆ ಬಂದಿಲ್ಲ. ನಮ್ಮ ಭಾಗದ ವಿಖ್ಯಾತ ಸಂಸ್ಕೃತಿ ಚಿಂತಕರಾದ ಡಾಕ್ಟರ್ ಅರುಣ್ ಜೋಳದ ಕೂಡ್ಲಿಗಿಯವರು ಈ ಕೃತಿಯ ಬಗ್ಗೆ ಬರೆಯುತ್ತಾ ದಾಖಲಿಸಿರುವ ವಿಚಾರಗಳು ಉಲ್ಲೇಖನಾರ್ಹವಾಗಿವೆ. ಈ ಗ್ರಂಥ ಕನ್ನಡದ ಮನಸ್ಸು ತೋರಿದ ಅಂತಃಕರಣದ ಪ್ರತಿಕ್ರಿಯೆಯಾಗಿ ರೂಪುಗೊಂಡಿದೆ. ಮುಂದೆ ರಮಾಬಾಯಿಯವರ ಬಗ್ಗೆ ವಿಸ್ತೃತವಾಗಿ ಅರಿಯಲು, ಇನ್ನೂ ಹೆಚ್ಚಿನ ಸಂಶೋಧನೆ ಕೈಗೊಳ್ಳಲು ನೆರವಾಗುವ ಕೃತಿ ಇದಾಗಿದೆ. ಈಗಾಗಲೇ ಹೇಳಿದಂತೆ ಇದೊಂದು ಸಂಕೀರ್ಣ ಸ್ವರೂಪದ ಸಂಪಾದಿತ ಕೃತಿ. ಇದು 7 ಭಾಗಗಳಲ್ಲಿ ಹರಡಿಕೊಂಡಿರುವ ಗ್ರಂಥ. ಮೊದಲನೇ ಭಾಗದ ಶೀರ್ಷಿಕೆ ಸಂಸ್ಮರಣೆ. ಇದರಲ್ಲಿ ರಮಾಬಾಯಿ ಬಾಬಾ ಸಾಹೇಬರಿಗೆ ಬರೆದ ಹಾಗೂ ಬಾಬಾ ಸಾಹೇಬರು ತಿರುಗಿ ರಮಾಬಾಯಿಗೆ ಬರೆದ 5 ಪತ್ರಗಳಿವೆ.
ಐದನೇ ಪತ್ರವು ಬಾಬಾ ಸಾಹೇಬರ ದೃಷ್ಟಿಯಲ್ಲಿ ರಮಾತಾಯಿಯ ಸಾಂಸಾರಿಕ ವ್ಯವಹಾರದ ಜಾಣತನ, ಕಷ್ಟಕಾಲದಲ್ಲಿ ತೋರಿದ ಸಹನೆ, ಆರ್ಥಿಕ ಅಸಹಾಯಕತೆಯಿಂದ ಮಕ್ಕಳನ್ನು ಕಳೆದುಕೊಂಡಾಗ ಅನುಭವಿಸಿದ ದುಃಖ, ಬಾಬಾ ಸಾಹೇಬರು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡಾಗ ಅನುಭವಿಸಿದ ಆರ್ತ ಚಡಪಡಿಕೆ, ಎಂಥ ಕಷ್ಟಕಾಲದಲ್ಲೂ ಬಾಬಾ ಸಾಹೇಬರ ಅಧ್ಯಯನಕ್ಕೆ ಅಡ್ಡಿ ಅಡಚಣೆಗಳು ಎದುರಾಗದಂತೆ ಎಚ್ಚರಿಕೆಯಿಂದ ನಡೆದುಕೊಂಡ ಪ್ರಬುದ್ಧ ಪ್ರಜ್ಞೆ ಇತ್ಯಾದಿಗಳು ಕಾಣಸಿಗುತ್ತವೆ. ಈ ಭಾಗದ ಇನ್ನೊಂದು ವಿಶೇಷತೆ ಎಂದರೆ ಇಲ್ಲಿ ರಮಾತಾಯಿಯವರು ಮಾಡಿದ್ದ ಎರಡು ಸಾರ್ವಜನಿಕ ಭಾಷಣಗಳು ಅಕ್ಷರ ರೂಪ ಪಡೆದುಕೊಂಡು ದಾಖಲೆಗೊಂಡಿವೆ. ಶೀರ್ಷಿಕೆಗೆ ತಕ್ಕಂತೆ ಮೊದಲನೆಯ ಭಾಗ ಸಂಸ್ಮರಣೆಯಲ್ಲಿ ರಮಾತಾಯಿಯ ಬಗೆಗಿನ ನೆನಪುಗಳು ಮೂಡಿ ನಿಂತಿವೆ. ಎರಡನೇ ಭಾಗವಾದ ಚಿಂತನೆಯಲ್ಲಿ ಒಟ್ಟು 10 ಲೇಖನಗಳಿವೆ. ಬಾಬಾ ಸಾಹೇಬರ ಮೊಮ್ಮಗಳು ಮತ್ತು ತಮ್ಮ ಅಜ್ಜಿಯ ಹೆಸರು ಇಟ್ಟುಕೊಂಡಿರುವ ರಮಾ ಆನಂದ್ ತೇಲ್ತುಂಬಡಿಯವರ ಮೊದಲನೇ ಲೇಖನ ರಮಾತಾಯಿಯವರನ್ನು ಅತ್ಯಂತ ಆಪ್ತವಾಗಿ ಪರಿಚಯಿಸುತ್ತದೆ. ನಾಡಿನ ಗಣ್ಯ ಲೇಖಕರು, ಲೇಖಕಿಯರಾದ Professor H. T. Pote, Ramzan Dargah, Ramesh Gobbur, B. Shripad Bhatta, ದು. Saraswati, doctor Sukanya Maruti, Rahu, doctor Meenakshi Bali ಹಾಗೂ ಡಾಕ್ಟರ್ ಜಯದೇವಿ ಗಾಯಕ್ವಾಡ್ ಅವರ ಮಹತ್ವದ ಲೇಖನಗಳಿವೆ. ಮೂರನೇ ಭಾಗವಾಗಿರುವ ಹೊಸ ತಲೆಮಾರಿನ ಸ್ಪಂದನದಲ್ಲಿ ಒಟ್ಟು 13 ಲೇಖನಗಳಿದ್ದು ಎಲ್ಲವೂ ರಮಾತಾಯಿಯ ವ್ಯಕ್ತಿತ್ವದ ವಿವಿಧ ಆಯಾಮಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ದಾಖಲಿಸಿರುವುದನ್ನು ನೋಡಬಹುದು. Hulikunte Murthy, Vikas R. Maurya, doctor Kiran M. Gajnur, doctor K. V. Netravati, Renuka Helwar ಮುಂತಾದವರ ಲೇಖನಗಳು ಮೂರನೇ ಭಾಗದ ಮಹತ್ತನ್ನು ಹೆಚ್ಚಿಸಿವೆ. ನಾಲ್ಕನೇ ಭಾಗದ ಶೀರ್ಷಿಕೆ ಕಾವ್ಯದಲ್ಲಿ ಒಟ್ಟು 13 ಕವನಗಳಿವೆ. Ramesh Gobbur, K. Sharifa, P. R. Venkatesh, Parveen Sultana, doctor Rajashekhar Mang, Mantesh Navalkal, doctor Bhuvaneshwari Kamble, Bhavani Prasad Shivakeri ಮುಂತಾದವರ ಕವನಗಳು ರಮಾತಾಯಿ ಅಂಬೇಡ್ಕರ್ ಅವರ ವ್ಯಕ್ತಿತ್ವದ ಮಹತಿ ಮಹತ್ವಗಳನ್ನು ಕುರಿತು ಸುಂದರವಾದ ಧ್ವನಿಪೂರ್ಣವಾದ ಕವನಗಳನ್ನು ರಚಿಸಿದ್ದಾರೆ. ಐದನೇ ಭಾಗ ಕಾದಂಬರಿ. ಇದರ ಅಡಿಯಲ್ಲಿ ನಾಡಿನ ವಿಖ್ಯಾತ ಕತೆಗಾರರು, ಕಾದಂಬರಿಗಾರರು, ಜೀವನ ಚರಿತ್ರೆಗಾರರು ಆಗಿರುವ ಪ್ರೊಫೆಸರ್ H. T. ಪೋತೆಯವರ ರಮಾಬಾಯಿ ಅಂಬೇಡ್ಕರ್ ಎಂಬ ಪುಟ್ಟ ಕಾದಂಬರಿ ಇದೆ. ಕೆಲವೇ ಪುಟಗಳಲ್ಲಿ ರಮಾತಾಯಿಯ ಬದುಕನ್ನು ಸಮರ್ಥವಾಗಿ ಕಟ್ಟಿಕೊಟ್ಟಿರುವ ಕೀರ್ತಿ ಪ್ರೊಫೆಸರ್ ಪೋತೆಯವರಿಗೆ ಸಲ್ಲಬೇಕು. ಆರನೆಯ ಭಾಗ ನಾಟಕ. ಇದರಲ್ಲಿ ಡಾಕ್ಟರ್ ಸಿದ್ದರಾಮ್ ಕಾರಣಿಕ್ ಅವರು ರಚಿಸಿರುವ ಮಿಸ್ಸೆಸ್ ಅಂಬೇಡ್ಕರ್ ಎಂಬ ಹೃದಯಸ್ಪರ್ಶಿ ನಾಟಕವಿದೆ. ಇನ್ನು ಕೊನೆಯ ಏಳನೆಯ ಭಾಗದಲ್ಲಿ ರಮಾತಾಯಿಯವರ ವಿರಳ ಲಭ್ಯ ಬ್ಲ್ಯಾಕ್ ಆ್ಯಂಡ್ ವೈಟ್ ಭಾವಚಿತ್ರಗಳಿವೆ. ಈ ಗ್ರಂಥದ ವಿಶೇಷತೆ ಎಂದರೆ ತೀರ ಅಪರೂಪವಾಗಿ ಲಭಿಸಿದ ರಮಾತಾಯಿಯ ಬಗೆಗಿನ ವಿಪುಲ ಮಾಹಿತಿಯನ್ನು ಒಂದೇ ಗ್ರಂಥದಲ್ಲಿ ಸಂಗ್ರಹಿಸಲಾಗಿರುವುದು.
ಹಾಗಾಗಿ ಇದು ಕನ್ನಡದಲ್ಲಿ ರಮಾತಾಯಿಯ ಕುರಿತಿರುವ ಒಂದು ಮಹತ್ವದ ಗ್ರಂಥವಾಗಿದೆ. 380 ಪುಟಗಳಷ್ಟು ದೀರ್ಘವಾಗಿರುವ ಹಾರ್ಡ್ ಬಾಂಡ್ ಆವೃತ್ತಿಯ ಬೆಲೆ ರೂಪಾಯಿ 450. ಸುಂದರವಾದ ಮುಖಪುಟ ಹೊಂದಿರುವ ಈ ಗ್ರಂಥ ರಮಾತಾಯಿ ಹಾಗೂ ಬಾಬಾ ಸಾಹೇಬರ ಭಾವಚಿತ್ರದೊಂದಿಗೆ ಚಿತ್ತಾಕರ್ಷಕವಾಗಿದೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ರಾಹು ಅವರ ಅನುವಾದ ಕೃತಿ ವೈದ್ಯಕೀಯ ವೃತ್ತಿ ಹಾಗೂ ಅಶ್ವಿನಿ ಮದನ್ಕರ್ ಅವರ ಸಂಪಾದಕತ್ವದ ರಮಾಬಾಯಿ ಅಂಬೇಡ್ಕರ್ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಮೋಹನ್ ಎಂ. ಕಟ್ಟಿಮನಿ.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.